ಮಾತಾಡೋಣ.
ಹೇಳಪ್ಪ, ಗ್ರಾಮ ಪಂಚಾಯತ್ ಇಲ್ಲ ಮಡಿಗಿರ್ಲಿ, ಗ್ರಾಮ ಪಂಚಾಯತ್ ಇಲ್ವಾ? ಹಲೋ, ಗ್ರಾಮ ಪಂಚಾಯತ್ ಇಲ್ಲ ಮಟಕೆರೆಲಿ?
ಮಾತಾಡಿ.
ನೀರ್ ಬಿಡೋರು ಇಲ್ವಾ?
ನೀರ್ ಬಿಡೋರ.
ಬ್ಯಾಂಕ್ ಅದ, ಹಾಸ್ಪಿಟ್ಲ್ ಅದ, ಇಲ್ಲಿ ಕೃಷಿ ಕೇಂದ್ರಗಳವ, ಹೈಸ್ಕೂಲ್ ಅದ, ಕಾಲೇಜ್ ಅದ, ಎಲ್ಲ ಎಲ್ಲ ಇದು ಸೆಂಟ್ರ್ ಇತ್ತು. ನಮ್ಮ ನೀರು ವಾರಕ್ಕೊಂದು ಒಂದ್ ವಾರದಿಂದ ಒಬ್ರು ಕುಡಿಯಕ್ ನೀರಿಲ್ಲ, ಅಡ್ಗೆ ಮಾಡಕ್ ನೀರಿಲ್ಲ. ಏನ್ ಕತೆ? ಹಿಂಗಾದ್ರೆ ಏನ್ ಮಾಡ್ಬೇಕು ಅಂತ ನಾವು?
ವಾಟರ್ ಮ್ಯಾನ್ಗಳಿಗೆ ಸರಿಯಾಗಿ ಸಂಬಳ ಹಾಕ್ತಾರೆ, ಸಂಬಳ ನೀರು ಬಿಡ್ತಲ್ಲ ಅವರು.
ವಾಟರ್ ಮ್ಯಾನ್ಗಳು, PDOಗಳೆಲ್ಲ ಸತ್ತೋಗಿದಾರ, ಮೆಂಬರ್ಗಳೆಲ್ಲ ಸತ್ತೋಗಿದಾರ. ಆಯ್ಕೆ ಮಾಡೋ ಮೆಂಬರ್ಗಳೆಲ್ಲ ಒಬ್ರು ಇಲ್ಲ ಮೆಂಬರ್ಗಳು ಎಲ್ಲ ಸ್ಥಿತಿಯಾಗಿದ್ದ ಬಾಲಾಜಿ ಇವತ್ತು ಎಲ್ಲ ಬಾಲಾಜಿ ಬರೋದ್ ಬೇಡ, ತೆಗೆದ್ ಬೇಡ ಆಫೀಸ.
ಮಳೆ ಮನ ಬಾಕಿ.
ಹೆಂಗ್ಸ್ರು ಮಕ್ಕಳ ತಗೊಂಡು ಬೇಗ ತೆಗೀರಿ, ಬೇಗ ತೆಗೀರಿ.
ಮಣ್ಣು ಪಂಚಾಯತ್ ಮತ್ತೆ ಎಲ್ಲ ನಿಂತಿರೋದು
ಅಕ್ಕ, ಮಾತಾಡಿ ಅಣ್ಣ.
ಸತ್ಯಾಗ್ರಹ ಮಾಡೋದಷ್ಟೇ.
ಅಪ್ಪ, ಈ ತರ ಹಿಂಸೆಗಳನ್ನ ಕೇಳೋರು ಯಾರ? ನಮ್ಗೆ ಹೇಳಿ ಸಾಕಾಗದೆ.
ಅಣ್ಣ, 5 ನಿಮಿಷ ರೆಕಾರ್ಡ್ ಆಗ್ಬೇಕು ನ್ಯೂಸ್ ಹಾಕಕ.
ಅದೇ ನಮ್ಗೆ ಹೇಳಿ ಹೇಳಿ ಎಲ್ರಿಗೂ ಸಂಬಂಧಪಟ್ಟು ಹೇಳಿ ಸಾಕಾಗಲ್ಲ. ಇದು ಯಾರು ಗಮನ ಹರಿಸಲ್ಲ. ಅರ್ಥ ಏನಿದೆ? ಅರ್ಥ ಏನ? DC complaint ಮಾಡವ, ತಹಸೀಲ್ದಾರ್ ಕಂಪ್ಲೇಂಟ್ ಮಾಡವ.
ಖಾಲಿ ಮಾತಾಡಕ ಬರಲ್ಲ.
ಏ ಯಾರು ಬೇಡ ಮಂಡ್ಲನೇ ಕೆಲಸ.
ನೋಡಿ, ಎಷ್ಟು ದೂರ ನೀವು ಪರದಾಡ್ಕೊಂಡು ನೀರು ಬರ್ತಾ ಇದ್ರಿ ಇಲ್ಲಿ. ಅದು ಸೋಮಶೇಖರ ಮನೇಲಿ ನೀರು ಅಂತ ನಮ್ಮ ಮಡಿಕೆ ನೀರೇ ಇಲ್ಲ.
ಕೆರೆಯಿಂದ ನೀರು ಒಂದು ವಾರದಿಂದ ತುಂಬಾ ಸಮಸ್ಯೆ ಆಗಿದೆ. ವಾಟರ್ ಮ್ಯಾನ್ ಸಂಬಳ ಕೊಡದೆ ನೀರನ್ನ ತುಂಬಾ ಒಂದು ವಾರದಿಂದ ನಿಲ್ಲಿಸಿದ್ದಾರೆ. ಪಂಚಾಯತಿ PDO ಹತ್ರ ಮಾತಾಡಿದ್ರೆ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಿಲ್ಲ ಅವರು. ದಯವಿಟ್ಟು ಈ ಸಮಸ್ಯೆನ ಬಗೆಹರಿಸ್ಕೊಡಿ. ಮತ್ತೆ ಅಧ್ಯಕ್ಷರು ಸರಿಯಾಗಿ ಸ್ಪಂದಿಸ್ತಿಲ್ಲ. ಇದಕ್ಕೆ ನೀರು ಇಡೀ ಊರಿಗೆ ಸಮಸ್ಯೆ ಆಗಿದೆ ನೀರು. ಇದನ್ನ PDO ಹತ್ರ ಮಾತಾಡಿದ್ರು ನಿನ್ನೆ ಸಮಸ್ಯೆ ಬಗೆಹರಿಸ್ತಾರೆ. ನಮ್ಮನ್ನ ತುಂಬಾ ನೀರ್ದು ಅಭಾವ ಆಗಿದೆ, ದಯವಿಟ್ಟು ಬಗೆಹರಿಸ್ಕೊಡಿ ಬೇಗ.
ಒಬ್ಬೊಬ್ರು ಸಹಕಾರ ಕೊಡ್ತಾನೆ. ನಾವು ಗೆಲ್ಸಿ ಕಳ್ಸಿರೋ ಮೆಂಬರ್ ಆಗಿರೋದು. ನಾವು ಈಗ ಊರಿನ ಗಂಟ ಗ್ರಾಮ ಪಂಚಾಯತಿ ಆಗಿರೋದು. ನಮ್ಮ ಊರಿಂದ ಗ್ರಾಮ ಪಂಚಾಯತಿ ಆಯ್ತಿತ್ತು.
ಅದು ಮೇನ್ ಗ್ರಾಮ ಪಂಚಾಯತಿ ಇರೋದೇ ನಮ್ಮೂರಲ್ಲಿ.
PDO ಮೇಲೆ ಬರ್ತಿದ್ದ.
ನಮ್ಮೂರ್ಲೇ ನೀರ್ ಸಮಸ್ಯೆ ಆಗಿದೆ ಅಂತಂದ್ರೆ ಅಷ್ಟು ಸಮಸ್ಯೆ ಆಗಿರೋದು ಏನು ಅಂತ ಕೇಳ್ಬೇಕು.
ಅಧ್ಯಕ್ಷ ಎಲ್ಲ ಆಯ್ತಿದ್ದ. ನಾವು ಅಂಡರ್ ಮೆಂಬರ್ಸ್ ನಾವು ಒಂದಿಂದ ಪಂಚಾಯತಿ ಹೋಗಲ್ಲ ನಾವು ಮಾಡ್ತಾರ ಮಾಡ್ತಾರ ಮಾಡ್ಕೊಯ್ತಾರ ಅಂದ್ಬಿಟ್ಟು.